ನಿನ್ನೆ ನಾವೆಲ್ಲ ಎಂ ಪಿಗಳನ್ನ ಮತ್ತು ಕೇಂದ್ರ ಸಚಿವರನ್ನೆಲ್ಲ ಭೇಟಿ ಮಾಡಿದ್ದು ಎಲ್ಲರೂ ಕೂಡ ತೊಂಬತ್ತೈದು ಪರ್ಸೆಂಟ್ ಎದುರು ಬಿಟ್ಟು ಖಾಸಗಿ ಕಾರ್ಯಕ್ರಮ ಬಿಟ್ಟು ಎಲ್ಲ ಐದು ಕೇಂದ್ರ ಸಚಿವರು ಬಂದಿದ್ದರು ಎಂ ಪಿಗಳನ್ನು ಬಂದಿದ್ದರು ಎಲ್ಲರಿಗೂ ಕೂಡ ಮುಖ್ಯವಾಗಿ ಚರ್ಚೆ ಮಾಡಿದ್ದೇವೆ ಎಲ್ಲರೂ ಕೂಡ ರಾಜಕಾರಣ ಬದಿಗಟ್ಟು ನಾವೆಲ್ಲ ರಾಜ್ಯದ ಜೊತೆಗೆ ಸಹಕಾರ ಕೊಡ್ತೀವಿ ನಿಮ್ಮ ಅಧಿಕಾರಿಗಳು ಮಂತ್ರಿಗಳು ಬಂದು ನಮ್ಮ ಹತ್ರ ಬಂದು ವಿಚಾರಗಳನ್ನು ಪ್ರಸ್ತಾವನೆ ಮಾಡಿ ಮಾಡಿ ನಾವು ಪಾದ ಮಾಡ್ತೀವಿ ಅಂತ ಹೇಳಿ ಎಲ್ಲ ಭರವಸೆ ಕೊಟ್ಟಿದ್ದೇವೆ ಒಂದೇನಪ್ಪ ವಿಶೇಷ ನಿರ್ಮಲಾ ಸೀತಾರಾಮ ಅವರು ಟೂ ಅವರ್ಸ್ ಪಾಪ ದೇಶ ಆನರಬಲ್ ಮಿನಿಸ್ಟರ್ ಸ್ಪೆಂಡ್ ಅವರ್ ಮೋರ್ ದ ಟೂ ಅವರ್ಸ್ ಇನ್ ದ ಮೀಟಿಂಗ್ ಇನ್ ದಿ ಇಂಟ್ರೆಸ್ಟ್ ಆಫ್ ಕರ್ನಾಟಕ ಅಂತ ಇಟ್ ಇಸ್ ವೆರಿ ಬಿಗ್ ಅಚೀವ್ಮೆಂಟ್ ಆ್ಯಂಡ್ ಶಿ ಹಾಸ್ ಅಚೀವ್ ವಾಟ್ ಎವರ್ ಶಿ ಹಾಸ್ ಬಿನ್ ಕಮಿಟೆಡ್ ಬೇರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಏನಾದ್ರು ಇದೆ ಅಂತ ಹೇಳ್ತಾ ಇದ್ದಾರೆ ನಮಗಿನ್ನ ಯಾವುದೋ ಅವರೇನು ಬಂದ ವಿಚಾರದಲ್ಲಿ ಯಾವುದೂ ಎಲೆಸ್ಟ್ಮೇಟ್ ಹೊಂದಿಲ್ಲ ಅವ್ರು ಏನೇನು ಬೇಕು ಅನ್ನೋದು ಅವರ ಬರ್ದು ಕೊಟ್ಟಿದ್ದೆವು ಆದರೆ ಒಟ್ಟಾರೆ ಎಲ್ಲ ವಿಚಾರದಲ್ಲೂ ಕೂಡ ಎಲ್ಲರೂ ಗಮನಿಸ್ತೀರಿ ಬಗ್ಗೆ ಮಾದಾಯಿ ವಿಚಾರದಲ್ಲಿ ಇಬ್ಬರು ಎಮ್ ಪಿ ಸಿ ಏನಾದ್ರು ಹೋಗಿದ್ದಾರೆ ಹೊಸದಾಗಿ ಮಾರ್ಮಲ್ಸಿ ಅವ್ರಿಗೆಲ್ಲ ಫಿಂಗರ್ಟಿಪ್ಸಲ್ಲಿದೆ ಪ್ರಾಬ್ಲಮ್ಸ್ ಏನಿದೆ ಅವರು ಕೂಡ ಅವರು ಜೋಶಿಯವರು ಇಬ್ಬರು ಮಾತನಾಡಿದರೂ ಕೂಡ ಅದನ್ನು ಹಾಕ್ಬಂದು ಆ ಪ್ರಾಬ್ಲಮ್ನ ಸಾಲ್ವ ಮಾಡ್ತಾರೆ ಅಂತ ನಾನು ಕೊಡ್ತೇನೆ ಮಿಕ್ಕಿದೆ ವಿಚಾರಗಳು ಕೂಡ ನಾವು ಗಮನಕ್ಕೆ ತಂದಿದ್ದೇವೆ ವಿಶೇಷವಾದಂಥ ಯೋಜನೆಗಳ ಬಗ್ಗೆ ಸ್ಪೆಷಲ್ದಾಗೆ ನಾವು ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನ ನ್ಯಾಷನಲ್ ಹೈವೇ ಮಿನಿಸ್ಟ್ರಿಪ್ ಭೇಟಿ ಮಾಡಿದ್ದೇವೆ ಅವರು ಎಲ್ಲೆಲ್ಲಿ ನಮ್ಮಲ್ಲಿ ಅಡಚಣೆ ಇದೆ ಅಂತ ಹೇಳಿ ಅದನ್ನು ತಿಳಿಸಿದ್ದಾರೆ ಅದನ್ನೆಲ್ಲ ನಾವು ಇಂಡಿವಿಜುವಲಾಗಿ ನಮ್ಮ ಲೋಕಲ್ ಎಮ್ ಎಲ್ ಎಗಳು ಮಂತ್ರಿಗಳೆಲ್ಲ ಕರೆದು ಮಾತಾಡ್ತೀವಿ ಕೆಲವು ಕಡೆ ರೈತರುಗಳೆಲ್ಲ ತಲಾಟೆ ಮಾಡ್ತಾ ಇದ್ದಾರೆ ಡಿವಿಯೇಷನ್ ಮಾಡಬೇಕು ಎಕ್ಸ್ಟ್ರಾ ಕಾಂಪೋಜೇಷನ್ ಅದನ್ನು ಆಗಲ್ಲ ಡಿವಿಯೇಷನ್ ಎಲ್ಲ ಮಾಡೋಕ್ಕಾಗಲ್ಲ ನಾವೆಲ್ಲ ಕರೆದು ಮಾತಾಡಿ ಅಂತ ಮಾಡ್ತೀನಿ ಕಡೆ ಮಧ್ಯಾಹ್ನ ದೇವಸ್ಥಾನಗಳಿದೆ ದೇವಸ್ಥಾನ ಮುಟ್ಬೇಡಿ ಅಂತ ಹೇಳ್ತಾರೆ ಅದು ಕೂಡ ನಾವು ಕರೆದು ಮಾತಾಡಿದ್ವಿ ಪ್ರಧಾನಮಂತ್ರಿಗಳ ಭೇಟಿಯಾಗಿ ಇವತ್ತು ಸಾಯಂಕಾಲ ಅದೇ ಪ್ರಧಾನಮಂತ್ರಿಗಳ ಭೇಟಿ ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ನಾನು ಹೋಗ್ತಾ ಇದ್ದೀನಿ ಮಧ್ಯಾಹ್ನ ಹೋಗ್ತಾ ಇದ್ದೀನಿ ನಾನು ಯಾವುದೋ ಖಜಾವಾಣಿಯವರಿಗೆ ಟೈಮ್ ಕೊಟ್ಟು ಬರ್ತೀನಿ ಅಂತ ಹೈಕಮಾಂಡ್ ನಾಯಕರ ಭೇಟಿ ಏನಾದರೂ ಡಿ ಸಿ ಎಂ ಚರ್ಚೆ ಜೋರಾಗ್ತದೆ ಹೇಳಿ ಯಾವ ಡಿ ಸಿ ಎಂ ಚರ್ಚೆನೂ ಇಲ್ಲ ಯಾವ ಚೀಫ್ ಮಿನಿಸ್ಟರ್ ಪ್ರಶ್ನೆ ಇಲ್ಲ ಸ್ವಾಮಿಗಳು ಅಭಿಮಾನದ ಮೇಲೆ ನನ್ನ ಬಗ್ಗೆ ಮಾತಾಡಬಹುದು ಅಷ್ಟೇ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ ಯಾವ ರೆಕಮೆಂಡೇಶನು ನನಗೆ ಅವಶ್ಯಕತೆ ನಾವು ಮಾಡಿರೋ ಕೆಲಸಕ್ಕೆ ನಮ್ಮ ಪಾರ್ಟಿ ಹೈಕಮಾಂಡು ತೀರ್ಮಾನ ಮಾಡ್ತಾರೆ ನಾನು ಖರ್ಗೆ ಸಾಹೇಬರು ಚೀಫ್ ಮಿನಿಸ್ಟರು ಸಿದ್ದರಾಮಯ್ಯ ಸಹರು ನಾನು ಎಲ್ಲ ಕೂತ್ಕೊಂಡು ನಾವೇನೋ ನಮ್ಮದೇನೋ ನಾವು ಪಕ್ಷದ ಹಿತದೃಷ್ಟಿಯಿಂದ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಹೈಕಮಾಂಡಲ್ಲಿ ಸೊ ಯಾರು ಯಾವ ಎಮ್ ಎಲ್ ಎನೂ ಮಾತಾಡೋದು ಅವಶ್ಯಕತೆ ಇಲ್ಲ ಯಾವ ಮಂತ್ರಿನೂ ಮಾತಾಡೋ ಅವಶ್ಯಕತೆ ಯಾವ ಸ್ವಾಮಿಗಳ ಅವಶ್ಯಕತೆ ಇಲ್ಲ ಅವರ ಆಶೀರ್ವಾದ ಇದ್ದರೆ ದೇವ್ರು ಒಳಗಡೆಯಿಂದನೇ ಅವ್ರು ಆರಿಸ್ತಿ ಸಾಕು ಅಷ್ಟು ಬಿಟ್ಟರೆ ದಯವಿಟ್ಟು ಇಲ್ಲಿಗೆ ಮುಗಿಬೇಕು ನನಗೆ ಈ ಸಿ ಎಮ್ ವಿಚಾರ ಪಬ್ಲಿಕ್ಕಲ್ಲಿ ಮಾಧ್ಯಮದಲ್ಲಿ ಡೆಪ್ಟಿ ಸಿ ಎಮ್ ವಿಚಾರ ಯಾವ ಮಂತ್ರಿ ಆಗಲಿ ಮಾಡೋಂಥ ಅವಶ್ಯಕತೆ ಇನ್ನು ಹೇಳ್ತಿರಲ್ಲ ಎ ಸಿ ಸಿ ಅವರಾಗಲಿ ನಾನಾಗಲಿ ವಿಧಿ ಇಲ್ಲದೆ ನೋಟಿಸ್ ಕೊಡಬೇಕಾದಂಥ ಅನಿವಾರ್ಯತೆ ಯಾರಾದರೂ ಶಾಸಕರಾಗಲಿ ಯಾರೇ ಆಗಲಿ ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಪಾರ್ಟಿಯವರು ನಾನು ವಿಧಿ ಇಲ್ಲದೆ ನಾನು ಶಿಸ್ತಿನ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಪಾರ್ಟಿಗೆ ಶಿಸ್ತಿ ಪಾರ್ಟಿ ಶಿಸ್ತಿ ಇಲ್ಲ ಅಂದರೆ ಯಾರೂ ಇಲ್ಲ ಪಕ್ಷ ತರಬೇಕಾದ್ರೆ ಎಷ್ಟು ಶ್ರಮ ಪಡೆದಿದ್ದೀವಿ ಏನು ಮಾಡಿದ್ವಿ ಅಂತ ನಮ್ಗೆ ಗೊತ್ತಿದೆ ಇವತ್ತು ಯಾರು ಏನು ಮಾತಾಡೋಂಥ ಅವಶ್ಯಕತೆ